ನಮಸ್ಕಾರ ಸ್ನೇಹಿತರೆ, ಹೆಂಗದಿರಿ ಎಲ್ಲಾರು? ಆರಾಮದಿರಲ್ಲ?
ಅತ್ತಿ, ಇವತ್ತ್ ಏನ್ ಮಾಡಾಕತ್ತಿ ಅಡಗಿ?
ಇವತ್ತ ರಾಗಿ ಮುದ್ದಿ ಮತ್ತ ನುಗ್ಗಿಕಾಯಿ ಸಾರು ಮಾಡಾಕತ್ತೀನಿ.
ಹೌದಾ?
ಹಾ, ತಿಂತಿ ಇಲ್ಲ?
ಹಾ.
ನಡಿ, ಮಕ ತಕೋ ಹೋಗ. ಇವತ್ತ ನೀರ್ ಬಂದೈತಿ, ನೀರ್ ತುಂಬಾಕತ್ತೀನಿ. ನಮ್ ಮನೆ ಕಡೆ ಎಂಟು ದಿವ್ಸಕ್ಕೊಮ್ಮೆ ನೀರ್ ಬರ್ತೈತಿ, ಎಲ್ಲಾ ತುಂಬಿಟ್ಕೋಬೇಕು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಬಹಳ ಇಷ್ಟ ಆಗ್ತೈತಿ ಅನ್ಕೊಂಡಿನಿ. ಇಷ್ಟ ಆದಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನೀರ್ ತುಂಬಿ ಆತು, ಈಗ ಅಡ್ಗಿಗೆ ಇಡ್ತೀನಿ. ಬ್ಯಾಳಿ ಕುದ್ಸಾಕ್ ಅಂತ ಹೇಳಿ ಒಲಿ ಮ್ಯಾಗ ನೀರ್ ಇಡಾಕತ್ತೀನಿ. ಅರ್ಧ ಬಟ್ಲ ತೊಗರಿ ಬ್ಯಾಳಿ, ಅರ್ಧ ಬಟ್ಲ ಹೆಸರು ಬ್ಯಾಳಿ ಹಾಕಾಕತ್ತೀನಿ. ಇದು ಬ್ಯಾಳಿ ಚಲೋ ತಂಗ್ ತೊಳ್ಕೊಂಡ ಕುದಿಯೋ ನೀರಾಗ ಹಾಕ್ಬೇಕು. ಈ ಬ್ಯಾಳಿ ಕುದಿ ಮುಂದೆ ಒಂದ್ ಸ್ವಲ್ಪ ಅರ್ಶಿನ, ಜೀರ್ಗಿ, ಎಣ್ಣಿ ಹಾಕಿದ್ರ ಬ್ಯಾಳಿ ಲಗುನ ಕುದ್ ಬರ್ತಾವ. ಈ ಬ್ಯಾಳಿ ಒಳಗ ಜೀರಿಗೆ ಹಾಕೋದ್ರಿಂತ ಬ್ಯಾಳಿಗೆ ಮಸ್ತ್ ಘಮ ಬರ್ತೈತಿ, ಅದಕ್ಕ ಹಾಕ್ಬೇಕು. ಈ ಬಾಜುಕಿಂದನು ಒಲಿ ಹಚ್ಚಾಕತ್ತೀನಿ, ಯಾಕಂದ್ರ ಇದ್ರ ಒಳಗ ನುಗ್ಗೆಕಾಯಿ ಕುದಿಯಾಕ ಇಡ್ತೀನಿ. ಈಗ ಇದು ನುಗ್ಗೆಕಾಯಿ ಚಲೋ ತಂಗ್ ತೊಳ್ಕೊಂಡ ಸಣ್ಣ ಸಣ್ಣ ತುಕಡಿ ಮಾಡಿ ಒಲಿ ಮ್ಯಾಗ ಕುದಿಸ್ಬೇಕು. ಈ ನುಗ್ಗೆಕಾಯಿ ಕೊಯ್ಯೋ ಮುಂದ ನಾರ್ ಬರ್ತೈತ್ ನೋಡ್ರಿ, ಅದನ್ನು ತೆಗಿಬೇಕು. ಈ ಬ್ಯಾಳ್ಯಾಗ ಒಂದೆರಡ್ ಕಡ್ಡಿ ಕರಿಬೇವು ಹಾಕಾಕತ್ತೀನಿ. ಈ ಬಾಜು ಒಲಿ ಮ್ಯಾಗ ನುಗ್ಗೆಕಾಯಿ ಕುದಿಸೋ ಸಂಬಂಧ ನೀರ್ ಬಿಸಿ ಮಾಡಾಕ ಇಡ್ತೀನಿ.
ಈಗ ಈ ಕಡೆ ನೀರ್ ಕುದಿ ಬಂದೈತಿ, ನುಗ್ಗಿಕಾಯಿ ಹಾಕಿ ಅದ್ರಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಈ ಕಡೆ ಬ್ಯಾಳಿ ಕುದಿಯಾಕತೈತಿ, ಇದ್ರ ಮ್ಯಾಗ ಬುರುಗ್ ಬಂದೈತಿ ನೋಡ್ರಿ, ಅದನ್ನ ತೆಗದ ಚೆಲ್ಬೇಕು. ಈ ಕಡೆ ಬ್ಯಾಳಿ ಕುದ್ದೈತಿ, ಈ ಕಡೆ ಒಂದ್ ನಾಕ್ ಟಮಾಟಿ ಮತ್ತ ಕೊತ್ತಂಬರಿ ಕೊಯ್ದಿಟ್ಟಿದ್ದೆ, ಅದ ಹಾಕೊಳಕತ್ತೀನಿ. ಮತ್ತ ಈಗ ಅದ್ ಖಾರ ಉಪ್ಪ ಹಾಕಿ ಬ್ಯಾಳಿ ಚಲೋ ತಂಗ್ ಕುದಿಸ್ಕೋಬೇಕ. ಈ ಬ್ಯಾಳಿ ಕುದಿ ಮುಂದ ಮ್ಯಾಗ ಒಂದ್ ಸ್ವಲ್ಪ ನೀರ್ ಇಟ್ರ ಆ ನೀರ ಬಿಸಿ ಆತಂತಂದ್ರ ಅದ್ ಬ್ಯಾಳ್ಯಾಗ ಹಾಕ್ಬೋದು, ಅನ್ನಕ್ಕ ಹಾಕ್ಬೋದು, ಮತ್ತೆ ಅದಕ್ಕರೆ ನೀರ ಬಳಸ್ಬೋದು. ಈಗ ಇದು ಬ್ಯಾಳಿ ಚಲೋ ಕುದ್ದೈತಿ, ಕಡ್ಗೋಲಿಂತ್ರ ಚಲೋ ತಂಗ ಮೊಗಚ್ಬೇಕ. ಹಾ, ಈ ನುಗ್ಗಿಕಾಯಿನೂ ಚಲೋ ಕುದ್ದಾವು. ಈಗ ಇದನ್ನು ಬ್ಯಾಳ್ಯಾಗ ಹಾಕಿ ಎರಡು ಕೂಡ ಕುದಿಸ್ತೇನಿ. ಈ ನುಗ್ಗಿಕಾಯಿ ತಿನ್ನೋದ್ರಿಂದ ಬಹಳಷ್ಟು ಲಾಭ ಐತಿ. ಈ ನುಗ್ಗಿಕಾಯಿ ತಿನ್ನೋದ್ರಿಂದ ಎಲುಬು ಗಟ್ಟಿ ಆಗ್ತಾವು, ಮಧುಮೇಹ ಜಾಸ್ತಿ ಆಗಕ್ ಕೊಡಂಗಿಲ್ಲ. ಇದರಿಂದ ದೇಹಕ್ಕ ಸಾಕಷ್ಟು ಪ್ರಮಾಣದ ಕ್ಯಾಲ್ಸಿಯಂ ಮತ್ತ ಕಬ್ಬಿಣಾಂಶ ಸಿಗ್ತೈತಿ, ಮತ್ತ ಪಚನ ಕ್ರಿಯಾ ಚಲೋ ಆಗ್ತೈತಿ. ಈ ಸಾರಿಗೆ ಹಾಕಾಕಂತ ಹೇಳಿ ಒಂದ್ ಸ್ವಲ್ಪ ಹುಂಚೆಹಣ್ಣು ನೆನೆ ಹಾಕಿದ್ದೆ. ಈ ಹುಂಚೆಹಣ್ಣ ಸಾರ್ನಾಗ ಹಿಂಡೋದ್ರಿಂದ ಸಾರ ಭಾರಿ ರುಚಿ ಆಗ್ತೈತಿ. ಈ ಸಾರ ಕುದಿಯಾಕತೈತಿ, ಭಾರಿ ಘಮ ಬರಾಕತೈತಿ ನೋಡಿ ಸ್ನೇಹಿತರೆ. ಈಗ ಇದನ್ನ ತಳ ಇಳಿಸ್ಕೊಂಡ ಇದಕ್ಕ ಒಗ್ಗರಣೆ ಹಾಕ್ತೀನಿ. ಈಗ ಈ ಒಗ್ಗರಣೆಗಾಗಿ ಒಂದ್ ಅರ್ಧ ಚಮಚ ಎಣ್ಣೆ, ಸಾಸ್ವಿ, ಜೀರಿಗೆ, ಕರಿಬೇವು ಮತ್ತ ಬೆಳ್ಳುಳ್ಳಿ ಹಾಕಾಕತ್ತೀನಿ. ಈ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ ಅದು ಘಮ ಘಮ ವಾಸನೆ ಬರ್ತೈತಿ ಮತ್ತ ಸಾರ ಭಾರಿ ರುಚಿ ಆಗ್ತೈತಿ. ಈಗ ಈ ಸಾರ್ ಇನ್ನೊಂದ್ ಸ್ವಲ್ಪ ಕುದಿಸಿ ಇಳಿಸಿ ಬಿಡ್ತೀನಿ.
ಈಗ ರಾಗಿ ಮುದ್ದೆ ಮಾಡ್ತೀನಿ. ಈ ರಾಗಿ ಮುದ್ದೆ ಮಾಡಾಕಂತ ಹೇಳಿ ನಾಲ್ಕು ಬಟ್ಲ ನೀರ್ ಹಾಕೊಳಕತ್ತೀನಿ. ಅದಕ್ಕೆ ಎರಡು ಬಟ್ಲ ರಾಗಿ ಹಿಟ್ಟು ತಗೊಂತೀನಿ. ಈಗ ಈ ನೀರೊಳಗ ರುಚಿಗ್ ತಕ್ಕಷ್ಟ ಉಪ್ಪ ಹಾಕೋಬೇಕ. ಈ ರಾಗಿ ಮುದ್ದೆ ತಿನ್ನೋದ್ರಿಂದ ಬಹಳ ಉಪಯೋಗ ಐತಿ. ಇದರಿಂದ ದೇಹದ ತೂಕ ಕಡಿಮೆ ಆಗ್ತೈತಿ, ಮೂಳೆಗಳು ಗಟ್ಟಿ ಆಗ್ತಾವು. ಮಧುಮೇಹ ಇದ್ದವ್ರಿಗೆ ಬಹಳ ಚಲೋ. ಬ್ಯಾಸ್ಗ್ಯಾಗ ಇದು ತಗೊಳೋದ್ರಿಂದ ದೇಹ ಬಹಳ ತಂಪಿರ್ತೈತಿ ಮತ್ತ ಇದು ದೇಹದೊಳಗ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡ್ತೈತಿ. ಈಗ ನೀರ ಕುದ್ಯಾಕತೈತಿ, ಅದ್ರೊಳಗ ರಾಗಿ ಹಿಟ್ ಹಾಕಿ ಮುದ್ದಿ ತಿರುತೇನಿ. ಮುದ್ದಿ ಅಗ್ದಿ ಬರೋಬ್ಬರಿ ಆಗೈತಿ. ಇದನ್ನ ಇನ್ನೊಂದ್ ಸ್ವಲ್ಪ ಉಮ್ಗಸ್ತೇನಿ. ಈಗ ಮುದ್ದಿ ಉಮ್ಗೇತಿ. ಈಗ ಮುದ್ದಿದ ಉಂಡಿ ಮಾಡ್ತೀನಿ. ಇದ ಮುದ್ದಿ ಬಹಳ ಬಿಸಿ ಐತಿ, ಸ್ವಲ್ಪ ಆರಾಕ್ ಬಿಡ್ಬೇಕು. ಒಂದ್ ಸ್ವಲ್ಪ ಆರ್ತಂದ್ರ ಕೈಗೆ ನೀರ್ ಹಚ್ಕೊಂಡ್ ಹಚ್ಕೊಂಡ್ ಉಂಡಿ ಮಾಡ್ಬೇಕು. ಈಗ ಮತ್ತೊಂದ್ ಸ್ವಲ್ಪ ಒಲಿ ಮ್ಯಾಗೆ ಇಡ್ತೀನಿ. ಈಗ ರಾಗಿ ಮುದ್ದಿ ಮತ್ತ ನುಗ್ಗಿಕಾಯಿ ಸಾರು ತಯಾರಾಗೈತಿ. ಈಗ ಈ ಸಾರ್ನ್ಯಾಗ ಒಂದ್ ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಕಲ್ಲಾಗ ಜಜ್ಜಿ ಹಾಕಿದ್ರ ಸಾರು ಉಣ್ಣು ಮುಂದ ಭಾರಿ ರುಚಿ ಆಗ್ತೈತಿ.
ನೋಡಿ ಸ್ನೇಹಿತರೆ, ರಾಗಿ ಮುದ್ದೆ ಮತ್ತೆ ನುಗ್ಗೆಕಾಯಿ ಸಾರು ಎಷ್ಟು ಚಲೋ ಕಾಣ್ಸಾಕತೈತಿ. ಉಣ್ಣಾಕ್ನು ಅಷ್ಟ ರುಚಿ ಐತಿ. ಎಲ್ಲಾರು ಊಟ ಮಾಡೋಣ ಬರ್ರಿ.
ಭಾರಿ ಆಗೈತಿ.
ಆಹಾಹಾ, ಮಸ್ತ್ ಆಗೈತ್ ನೋಡ.
ಈ ಬ್ಯಾಸ್ಗೆ ದಿನದಾಗ ರಾಗಿ ಮುದ್ದೆ ನುಗ್ಗೆಕಾಯಿ ಸಾರು ದೇಹಕ್ಕ ಬಹಳ ಚಲೋ ಇರ್ತೈತಿ. ನೀವು ನಿಮ್ ಮನ್ಯಾಗ ಮಾಡ್ರಿ. ಮತ್ತ ನಿಮ್ದ ಸಾರು ರಾಗಿ ಮುದ್ದೆ ಹೆಂಗಾಗಿತ್ತು ಅಂತ ನಂಗ್ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ ವಿಡಿಯೋ ಇಷ್ಟ ಆಗಾಕತೈತಿ ಅಂತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಾಗ್ ನೋಡೋರು ನಮ್ Food Sanskriti ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ, ಮತ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ.